ಏ ಹುಡುಗಿ, ಯಾರೇ ನೀನು? ಯಾರ ಮಗಳೇ? ಕುಸುಮನ್ ಮಗಳನೇ? ಓ ಆಂಟಿ, ಹೆಂಗಿದ್ದೀರಿ? ಚಂದ ಇದ್ದೀರಾ? ಕುಸುಮನ್ ಮಗಳೇ. ಅಮ್ಮ ಕೇಳ್ತಿತ್ತು ನಿಮ್ನ. ಓ, ಎಷ್ಟ್ ದೊಡ್ಡಾಗಿಯೇ. ಚಿಕ್ಕಕ್ಕಿರ್ಬೇಕಾದ್ರೆ ನೀನ್ ನೋಡಿದ್ದು, ಈಗ ನೋಡು ಗುರ್ತೇ ಆಗಲ್ಲ. ನಿಂಗೆ ನಾನು ಗೊತ್ತಿದ್ದೀನ ಯಾರಂತ? ನನ್ನ ಹೆಸರೇ ಅಂತ ಹೇಳು. ಓ ಆಂಟಿ, ನೀವಾ? ಬಾಯಿ ತುದೀಲೇ ಹೆಸರಿದೆ, ಬರ್ತಿಲ್ಲ ನೋಡಿ. ಅಮ್ಮ ನಿಮ್ ಬಗ್ಗೆನೇ ಮಾತಾಡ್ತಿರ್ತದೆ ಯಾವಾಗ ನೋಡಿದ್ರು. ಬಾಯಿ ತುದೀಲೇ ಹೆಸರಿದೆ, ಎಂತ ಅಂತ ಬರ್ತಿಲ್ಲ ನೋಡಿ ಬಾಯಿಗೆ. ಇವಾಗಿನ ಕಾಲದ ಹುಡುಗರಿಗೆ ಎಲ್ಲಿ ನೆನ್ಪಿರ್ತೀವಿ ಹೇಳು ನಾವು ವಯಸ್ಸಾಗಿನ ಮುದ್ಕರು ಮುದ್ಕಿರೋ. ನಿಮಗ್ ನಿಮ್ದೇ ಜಗತ್ತು. ಚಿಕ್ಕ ಪುಟ್ಟ ಬಟ್ಟೆ ಹಾಕೊಳೋದು, ಓಡಾಡ್ತಿರೋದು. ಮತ್ತೆ ಅಮ್ಮ ಎಂತ ಮಾಡ್ತಿದೆ? ಯಾವ ಕಡೆ ಹೊರಟಿಯ ನೀನು? ಅಯ್ಯೋ ಆಂಟಿ, ಅಮ್ಮನ ಅಮ್ಮ ಎಂತಲೋ ಅಪ್ಪ ಮೀನ್ ತಂದಿದ ಅಂತ ಹೇಳಿ ಸಾರು ಮಾಡ್ತಿರ್ಬೇಕು. ಒಂಚೂರು ಹುಳಿ ಕಡಿಮೆ ಆಗಿದೆ ಅಂತ ಹೇಳಿದ್ಲು, ಅದಕ್ಕೆ ನಿಮ್ಮನೆ ಕಡೆನೇ ಬಂದೆ. ಎಲ್ಲಾದ್ರೂ ಹುಳಿ ಇದೆಯಾ ಅಂತ ಹೇಳಿ ಅಮ್ಮ ಕೇಳ್ಕೊ ಬಾ ಅಂತ ಹೇಳಿ ಕಳಿಸ್ತು. ಇದಕ್ಕೆಲ್ಲ ನೆನಪಾಗ್ತೀನಿ ನೋಡು. ಹೆಸರು ಗೊತ್ತಿಲ್ಲ, ಹುಳಿ ಬೇಕಂತೆ ಈ ಹುಡುಗಿಗೆ. ಬಾ ಬಾ ಒಳಗೆ, ಮತ್ ಬಂದಿಯಲ್ಲ, ಹೊರಗಡೆ ನಿಂತ್ಕೊ ಎಂತ ಮಾತಾಡ್ತೀಯ? ಬಾ ನೋಡ್ತೀನಿ, ಇರ್ಬೇಕೇನೋ ಚೂರ್ ಚಿಕ್ಕ ಲೋಟದಲ್ಲಿ ಕೊಡ್ತೀನಿ. ನಾನು ಎಂತ ಸಾರ್ ಮಾಡ್ಲಾ? ಅಮ್ಮಗ್ ಹೇಳು, ಹುಳಿ ಕೊಟ್ಟಿರ್ತೀನಿ, ಒಂಚೂರು ಮೀನ್ ಗಸಿನ ಚಿಕ್ಕದು ಒಂದು ಲೋಟಕ್ಕೆ ಹಾಕಿ ಕೊಡಕ್ ಹೇಳು. ಚಿಕ್ಕದು ಸಾಕು, ಜಾಸ್ತಿ ಏನ್ ಬೇಡ, ಆಯ್ತಾ? ಮತ್ತೆ ಮಧ್ಯಾಹ್ನ ಊಟಕ್ಕೆ ಊಟದ ಮಜ್ಜಿಗೆ ಜೊತೆ ಒಂಚೂರು ಮೀನ್ ಗಸಿ ಇದ್ರೆ ಹೊಟ್ಟೆಗೆ ಅನ್ನ ಸೇರ್ತದ ಕಣೆ, ಇಲ್ಲ ಅಂದ್ರೆ ಎಂತ ಸೇರಲ್ಲ, ಊಟನೇ ಮಾಡೋದು ಬೇಡ ಅನ್ಸ್ತದೆ. ಮರಿಬೇಡ ಹೇಳಕ್ಕೆ. ಹ್ಞೂ ಆಂಟಿ, ಸರಿ ಹೇಳ್ತೀನಿ ಅಮ್ಮಂಗೆ. ಅಪ್ಪನು ಚೂರೇ ತಂದಿದ್ ಮೀನ್ನ ಹೇಳ್ತೀನಿ, ಆಯ್ತಾ? ಈ ಹಿಂಗ್ಸಿಗೆ ಮೊನ್ನೆ ಒಂದ್ಸರಿ ಹುಳಿ ಕೊಟ್ಟಿನಿ, ಅದ್ ಸಾಕಾಗ್ಲಾ? ಮತ್ ಬಂದದ್ ನೋಡು ಮಗಳನ್ ಕಳ್ಸದೆ, ಚೂರ್ ಹುಳಿ ಕೊಡಿ ಅಂತ. ಮೊನ್ನೆ ಕೊಟ್ಟಿದ್ ಹುಳಿಗೆ ಒಂಚೂರು ಸಾರಾದ್ರೂ ಕೊಡ್ಬಾರ್ದಾ? ಎಂತ ಕೊಡೋದಿಲ್ಲ. ನಾ ಎಂತ ಇಲ್ಲಿ ಧರ್ಮ ಕೆಟ್ಟಿದ್ದೀನ ಎಲ್ರಿಗೂ ಕೊಡ್ಲಿಕ್ಕೆ? ನೋಡೋಣ ಈ ಸರಿ ಕೊಡ್ತದ ಹೆಂಗ್ಸು ಅಂತ. ನೋಡ್ಲಾ ಅಂದ್ರೆ ಮಾಡ್ತೀನಿ, ಇನ್ನೊಂದ್ಸರಿ ಹುಳಿ ಕೇಳ್ಕೊ ಬರ್ಬೇಕಲ್ಲ, ಲೋಟ ಜಪ್ ಕಳಿಸ್ತೀನಿ.